ಈ ರಾಮ ಮಂದಿರದಿಂದ ಏನು ಲಾಭ, ಏನಾಗತ್ತೆ, ಯಾಕೆ ರಾಮ ಮಂದಿರ ಕಟ್ಟಬೇಕು?
ನೋಡಿ, ಒಂದಂತೂ ಇದೆ, ಎಲ್ಲೋದ್ರೂ ವಿತಂಡವಾದ, ವಾದ ಪ್ರತಿವಾದ ಇವೆಲ್ಲ ಇದ್ದೇ ಇರುತ್ತೆ. ಬಟ್ ನಾನು ಹೇಳೋದು, ರಾಮನ ಮಂದಿರ ಕಟ್ಟೋದ್ರಿಂದ ನನಗೇನಾದರೂ ತೊಂದರೆ ಆಗುತ್ತಾ, ನಿಮಗೇನಾದರೂ ತೊಂದರೆ ಆಗುತ್ತಾ, ನಿಮಗೇನಾದರೂ ಕೊಡಂದವರ ದುಡ್ಡ, ಇಷ್ಟು ದುಡ್ಡು ಕೊಡಲೇಬೇಕು ನೀವು ರಾಮ ಮಂದಿರ ಕಟ್ಟೋಕ್ಕೆ, ನೀವು ಎಷ್ಟೇ ಬಡವರಾಗಿರಲಿ ಏನಾಗ ಅಂತ ಏನು ಹೇಳಿಲ್ಲ ತಾನೆ.
ಹ್ಮ್ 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 ನಿಯಮ ಏನಿಲ್ಲ.
ಅವರು ನಿಯಮ ಏನಿಲ್ಲ, ನಿಮ್ಮ ಮನಸ್ಸಿದ್ರೆ ಹೋಗಿ ರಾಮನ, ನಿಮಗೇನು ಕಟ್ಟಾಜ್ಞೆನೂ ಇಲ್ಲ, ಇಲ್ಲಿ ಬಂದು ನೀವು ರಾಮ ಮಂದಿರ ಪ್ರತಿ ವರ್ಷ ಬರಲೇಬೇಕು, ಪ್ರತಿ ತಿಂಗಳು ಬರಲೇಬೇಕು, ಕಾಣಿಕೆ ಕೊಡಲೇಬೇಕು ಎಂಥದ್ದು ಇಲ್ಲ.
ಹ್ಮ್ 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 ಹ್ಮ್
ನಿಮ್ಮ ಭಕ್ತಿ ಅದಷ್ಟೇ, ನಿಮ್ಮ ಭಕ್ತಿಗೆ ಏನು ಬೇಕೋ ನೀವು ಅದನ್ನ ಮಾಡ್ಬೋದು, ಸರಿನಾ?
ಹ್ಮ್
ಹಾಗಾಗಿ ನೀವೇನಂತ ಅಂತಂದರೆ ಹೆಂಗೆ ಬೇಕಾದರೂ ಇದು ಮಾಡಿ, ರಾಮ ಮಂದಿರ ಕಟ್ಟೋದ್ರಿಂದ ಹೆಂಗೆ ಬೇಕಾದ್ರೂ ಅವ್ರ ಇಷ್ಟ, ಅದು ಅವ್ರ ಭಕ್ತಿ, ಕೊಡ್ಬೋದಿಲ್ಲ ಅಂದ್ರಿಲ್ಲ.
ಹ್ಮ್ ಇಚ್ಛೆ ಇದ್ದರೆ ಕೊಡ್ಬೋದು.
ಆದರೆ ರಾಮ ಮಂದಿರ ಕಟ್ಟೋದ್ರಿಂದ ಏನಾಯಿತು ಅಂತ ಒಂದು ತಿಳ್ಕೊಳ್ಳಿ. ನಾವು ಪುರಾಣ ಕಾಲದಿಂದನೂ ಕೇಳ್ತಾ ಬರ್ತಿದ್ವಿ, ಅಯೋಧ್ಯೆ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು.
ಹ್ಮ್
ಅಯೋಧ್ಯೆ ಡೆವಲಪ್ ಆಗಿರಲ್ಲ, ರಾಮ ಎಲ್ಲಿರ್ತಾನೋ ಅಲ್ಲಿ ಸುಭಿಕ್ಷ ಸಾಮ್ರಾಜ್ಯ ಇರುತ್ತೆ.
ಹ್ಮ್ ಹ್ಮ್
ಇವತ್ತು ರಾಮ ಮಂದಿರ ಕಟ್ಟೋದ್ರಿಂದ ಅಯೋಧ್ಯೆಯಲ್ಲಿ ಏನಾಗಿದೆ ಅಂದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಬೂಮ್ ಆಗಿದೆ.
ಹ್ಮ್ ಹ್ಮ್
ಏನು 1,000 ರೂಪಾಯಿ ಸ್ಕ್ವೇರ್ ಫೀಟ್ ಇದ್ದಂಥ ಇದು ಜಾಗ ಇವತ್ತು 10,000ಕ್ಕೆ ಹೋಗಿದೆ, 10 ಪಟ್ಟು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಯ ಜನಜೀವನ ಒಳ್ಳೆ, ಯಾಕಂದರೆ ನೀವು ನೋಡಿ ನಮ್ಮ ಕರ್ನಾಟಕದಲ್ಲಿ ನೋಡಿ ತುಂಬ ಜನ UP ಅವರೇ ಕೆಲಸ ಮಾಡ್ತಾ ಇದ್ದಾರೆ, ಕಟಿಂಗ್ ಮಾಡೋದ್ರಿಂದ ಇಟ್ಕೊಂಡು UP ಅವರಿದ್ದಾರೆ.
ಹೌದು.
ಸೊ ಈಗ ಅವ್ರಿಗೆ ಯಾಕೆ ಅಲ್ಲಿ ಕೆಲಸ ಸಿಗ್ತಾ ಇರಲ್ಲ, ಈಗೇನಾಗಿದೆ ಕೆಲಸ ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಜೊತೆಗೆ ಏನಂತ ಅಂದರೆ ಅದ್ರ ಜೊತೆಗೆ infrastructure development, road, airport, railway, ಇವತ್ತು ನೀವು ನೋಡ್ಬೋದು ಎಲ್ಲ ಥರ ಫೆಸಿಲಿಟಿನೂ ಕನೆಕ್ಟ್ ಆಗ್ತಾ ಇದೆ ಇದ್ರ ಜೊತೆ.
ಹ್ಮ್ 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 ಹ್ಮ್
ಈಗ ಅಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಒಂದು ಲೆಕ್ಕದ ಪ್ರಕಾರ ಈ ಒಂದು ವರ್ಷದಲ್ಲಿ 3.5 ಕೋಟಿ ಜನ ಅಲ್ಲಿಗೆ ಹೋಗುವಂಥ ಸಾಧ್ಯತೆ ಇದೆ.
ಹೌದು. ಹ್ಮ್ ಹ್ಮ್ ಅಯೋಧ್ಯೆ.
ಎಲ್ಲಿಗೆ 35 ಲಕ್ಷ ಜನಸಂಖ್ಯೆ ಅಯೋಧ್ಯೆದು 3.5 ಕೋಟಿ ಜನ ತಲೆಗೆ 10 ಜನ ಬರ್ತಾ ಇದ್ದಾರೆ.
ಹ್ಮ್
ಇದರಿಂದ ಏನಂತಂದರೆ ಒಂದು ಅಲ್ಲಿ ಲೋಕಲ್ ಬಿಸ್ನೆಸ್ ಡೆವಲಪ್ ಆಗುತ್ತೆ.
ಹ್ಮ್
ಈಗ ನಾನು ಟೀ ಮಾರ್ತಿದ್ದೆ, ಒಂದು ಒಳ್ಳೆ ಅಂಗಡಿ ಇಟ್ಕೋತೀನಿ, ಅಯೋಧ್ಯೆ ಚಾಯ್ ಅಂತ ಇಟ್ಕೋಬೋದು ಜನಕ್ಕೆ.
ಹ್ಮ್ ಹ್ಮ್ ಹೌದು. ಅಲ್ಲ, ಈ ಕ್ಷಣಕ್ಕೂ ಜೋಕ್ ಹಾಸ್ಯ ಅಂತ ಅಂದ್ಕೊಂಡ್ರು ಈಗಲೇ ಒಂದು ಚಾಯ್ ಅಂಗಡಿ ಇಟ್ಟರೆ ಖಂಡಿತವಾಗ್ಲೂ ಬೇಕಾದಷ್ಟು ಸಂಪಾದನೆ ಮಾಡ್ಬೋದು ಅಂತ ಮಾತಾಡ್ತಿದ್ದಾರೆ.
ಹೌದು, ಈಗ ನೀವು ರಾಮನಗರದಲ್ಲಿ ಹೆಂಗೆ ರಾಮನಗರದ ಚನ್ನಪಟ್ಟಣ ಆಟಿಕೆ ಸಾಮಾನು ಮಾರ್ತಿರೋ, ನೀವು ಪ್ರತಿಯೊಂದು ವಸ್ತು ಮೇಲೆ ಲೋಕಲೈಸು ಅಯೋಧ್ಯೆ ಶ್ರೀರಾಮ್ ಶರ್ಟ್ ಮೇಲೆ, ನೀವು ಹಾಕೊಳ್ಳುವಂಥ ಲುಂಗಿ ಮೇಲೆ, ಶಾಲ್ ಮೇಲೆ, ಅಥವಾ ಯಾವುದೋ ಒಂದು ಕಂಪ್ನಿ ಏನು ಮಾಡ್ಬೋದು ಅಂತಂದರೆ ಅದಕ್ಕೆ ಒಂದು ಕಸ್ಟಮೈಸ್ಡ್ ಒಂದು ಹೆಂಗೆ ನಾವು ಸಾಂಪ್ರದಾಯಿಕ ಉಡುಗೆ ಬರುತ್ತೆ ಒಂದು ಮಾಡ್ಬೋದು.
ಹಾಂ. ಹ್ಮ್ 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 ಹಾಂ
ಇನ್ನು ನೆಕ್ಸ್ಟ್ ನೋಡಿ ನೀವು ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲೆಲ್ಲ ಎಲ್ಲರೂ ರಾಮನ ಅವತಾರನೇ ಇರ್ತಾರೆ.
ಹಾಂ ಹಾಂ
ಈಗ ಕೃಷ್ಣ, ಗಾಂಧೀಜಿ ಸೋಲ್ಜರ್ ಆಗ್ತಿದ್ರು, ಅದು ಚೇಂಜ್ ಆಗುತ್ತೆ.
ಹಾಂ ಹಾಂ ಹೌದೌದೌದು. ಹಾಂ
ಅದ್ರ ಜೊತೆಗೆ ಏನಂತ ಟೂರಿಸಮ್
ಹಾಂ
ಸೆಕ್ಟರು ತುಂಬ ಇದಾಗುತ್ತೆ, ಡೆವಲಪ್ ಆಗುತ್ತೆ.
ಹ್ಮ್ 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 ಹ್ಮ್
ಹೆಂಗೆ ಅಂತ ಅದನ್ನು ಹೇಳ್ತೀನಿ ನಾನು. ಒಂದು ಈಗ ಮೊದಲು ಬಾಂಬೆಯಿಂದ ಒಂದು ಫ್ಲೈಟ್ ಹೋಗ್ತಿತ್ತು, ಅದು ಅರ್ಧ ಜನ ತುಂಬ್ಕೊಂಡು ಹೋಗ್ತಿತ್ತು, ಸರಿನಾ?
ಹ್ಮ್ ಹ್ಮ್ ಹೌದು ಹೌದು.
ಇವತ್ತು 4 ಫ್ಲೈಟ್ ಬಂದರೂ ಫುಲ್ ಇದೆ.
ಹ್ಮ್ ಹಾಂ
ನೀವು 4 ಪಟ್ಟು ದುಡ್ಡು ಕೊಟ್ಟರು ಟಿಕೆಟ್ ಸಿಗ್ತಾ ಇಲ್ಲ.
ಹಾಂ
ನೀವು ಅಬ್ಸರ್ವ್ ಮಾಡಿ ಯಾವ ಲೆವೆಲ್ಗೆ ಹೋಗಿರಬೇಕು.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಏನಂದ್ರೆ ಟ್ರೈನ್ಗಳು ಎಷ್ಟು ಬಿಟ್ಟಿದ್ದಾರೆ ಇವತ್ತು ನೋಡಿ ನೀವು, ನಂಬಲ್ಲ ನೀವು ಸ್ಟಾಕ್ ಮಾರ್ಕೆಟ್ ನೋಡಿ, ಎಲ್ಲ ರೈಲ್ವೆ ಸ್ಟಾಕ್ಗಳೆಲ್ಲ ಓಡ್ತಾವೆ ರಾಕೆಟ್ ಥರ.
ಹಾಂ ಹಾಂ ಹೌದೌದೌದೌದು, IRCTC, ಹೌದೌದೌದು, ಅಲ್ಲಿ.
IRCTC, IRFC, IRCON, RVNL, RailTel, ಒರಿ ರೈಲು, ಯಾವ್ಯಾವ ಇದಾವೆ ರೈಲು ಎಲ್ಲನೂ ಓಡ್ತಾ ಇದ್ದಾವೆ.
ಹಾಂ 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 ಹೌದು ಹೌದು.
ಏನಂತಂದ್ರೆ ನಾನು ನೀವು ಬೈ ಮಾಡಿ ಅಂತ ಹೇಳ್ತಾ ಇಲ್ಲ, ನಾನೇನು ಸೆಬಿ ರಿಜಿಸ್ಟರ್ ಅಡ್ವೈಸರು ಅಲ್ಲ.
<laughs> ಓಕೆ.
ಬಟ್ ಏನಂತಂದ್ರೆ ರಾಮ ಮಂದಿರ ಆಗೋದ್ರಿಂದ
ಹ್ಞೂ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು?
ಅಲ್ಲಿ ಏನಂತಂದರೆ ಟೂರಿಸಮು, is ಮೈ ಟ್ರಿಪ್ಪು, ಅದು ಸಹ ಮುಂದಕ್ಕೆ ಹೋಗುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ಇನ್ನೊಂದು ಪ್ರವೇಗ್ ಅಂತ ಇದೆ, ಇಂಡಿಯನ್ ಹೋಟೆಲ್ ಕಂಪ್ನಿ, ಯಾವುದು ನಮ್ಮ ತಾಜ್ ಕಂಪ್ನಿ ಏನೈತಲ್ಲ ಆ ಕಂಪ್ನಿನೂ ಸಹ ಅಲ್ಲಿ 2 ಹೋಟೆಲ್ ಮಾಡ್ತೀನಿ. ಈಗ ಆಲ್ರೆಡಿ 73 ಹೋಟೆಲ್ ಸ್ಯಾಂಕ್ಷನ್ ಆಗಿದಾವೆ ಅಲ್ಲಿ.
ಹ್ಞೂ ಹ್ಞೂ
73 ಹೋಟೆಲ್ ಜಾಗದಲ್ಲಿ 40 ಹೋಟೆಲ್ ಆಲ್ರೆಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ. ರ್ಯಾಡಿಸನ್ ಬ್ಲೂ, ತಾಜು, ಆಮೇಲೆ ITC ಅವರು ಸಹ ಅಲ್ಲಿದ್ದಾರೆ. ಸೊ ಇವರೆಲ್ಲ ಏನಂತಂದ್ರೆ ಒಂದು ವರ್ಲ್ಡ್ ಕ್ಲಾಸ್.
ಹ್ಞೂ ಹ್ಞೂ
ಏನು ಈಗ ಬೆಂಗಳೂರಲ್ಲಿ ಏನು ನೋಡ್ತೀರಾ ಹಂಗೆ ಇರುತ್ತೆ. ಈಗ ಹೆಂಗೆ ತಿರುಪತಿ ತಿರುಮಲ ಬರೀ ವೆಂಕಟೇಶ್ವರನಿಂದ ಹೆಂಗೆ ಡೆವಲಪ್ ಆಗೈತು, ನಾಳೆ ರಾಮನಿಂದ ಇಡೀ ಅಯೋಧ್ಯೆ ಸುತ್ತಮುತ್ತ ನೀವು ಒಂದು ಜಾಬ್ ಕ್ರಿಯೇಷನ್ ನೋಡಿ.
ಹ್ಞೂ ಹ್ಞೂ ಹಾಂ ನನಗೆ ಹಾಗಾದ್ರೆ ಅದಕ್ಕೂ ಮುಂಚೆ ನಾನು ತಿಳ್ಕೊಳ್ತೀನಿ, ಈಗ ರಾಮ ಮಂದಿರ ಅನ್ನುವಂತಹ ಅಯೋಧ್ಯ ಈಗಷ್ಟೇ ನಿರ್ಮಾಣ ಆಗಿರೋದು. ಸೊ ಈ ಹಿಂದಿನ ಮಂದಿರ ನಿರ್ಮಾಣವಾಗಕ್ಕೆ ಮುಂಚಿನ ಅಯೋಧ್ಯೆ ಹೆಂಗಿತ್ತು, ಈಗ ನಿರ್ಮಾಣ ಆದಮೇಲೆ, ಯಾಕೆಂದರೆ ಇನ್ಫ್ರಾಸ್ಟ್ರಕ್ಚರ್ ಏನೂ ಇಲ್ಲ, ಈಗ ಝೀರೋ, ಈಗಷ್ಟೇ ಸ್ಟಾರ್ಟ್ ಆಗಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡೋದು. ಈ ಮುಂಚೆ ಹೆಂಗಿತ್ತು ಅಂತ.
ಈ ಹಿಂದೆ ಏನೂ ಇರಲಿಲ್ಲ, ಹೆಸರಿಗಷ್ಟೇ ಅಯೋಧ್ಯೆ ಇದೆ, ಅಲ್ಲಿ ಏನೂ ಡೆವಲಪ್ಮೆಂಟ್ ಇಲ್ಲ.
ಹಾಂ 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 ಸಾಮಾನ್ಯ ಒಂದು ನಗರ ಅಷ್ಟೇ.
ಮತ್ತೊಂದು ಮಗೊಂದು ಸಾಮಾನ್ಯ ಒಂದು ನಗರ. ನೀವು ಹೆಂಗೆ ನಮ್ಮ ಯಾದಗಿರಿ, ಗುಲ್ಬರ್ಗ ಈ ರೀತಿ ನೋಡಿದ್ರೆ ಅಷ್ಟೇ.
ಹ್ಞೂ ಹ್ಞೂ ಹಾಂ
ಅಲ್ಲೊಂದು ಸಣ್ಣ ಕ್ಷೇತ್ರ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಇತ್ತು, ಅಲ್ಲೊಂದು ಇದೆ, ಅಲ್ಲೊಂದು ಸ್ವಲ್ಪ ಪೂಜೆ ಕಾಂಕರ ಅವೆಲ್ಲ ನಡೀತಾ ಇದ್ದವು.
ಅಲ್ಲಷ್ಟೇ ಸಣ್ಣ ಪುಟ್ಟ ಪೂಜಾ. ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ಅಯೋಧ್ಯೆ ಎಲ್ಲಿಗೂ ಡೆವಲಪ್ ಆಗಿದೆ. ಇವತ್ತು ನೋಡಿ ಅಯೋಧ್ಯೆದಲ್ಲಿ ಏನಂದ್ರೆ 500 ಹೋಮ್ ಸ್ಟೇಗೆ 2500 ಜನ ನಿಮ್ಮ ಮನೆಯಲ್ಲಿ ನಿಮ್ಮ ಫುಡ್ ತಿನ್ಕೊಂಡಿರ್ಬೋದು, ಅದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಅಂದರೆ 500 ಮನೆಯವರು ಆರಾಮಾಗಿ ಬದುಕ್ಬೋದು.
ಹ್ಞೂ
ಈಗ 500 ಇದ್ದಿದ್ದು ಮುಂದೆ ಒಂದು ದಿನ ಅದೊಂದು 10,000ಕ್ಕೂ ಆಗ್ಬೋದು.
ಹ್ಞೂ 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 ಹ್ಞೂ
ಜನ ಅಲ್ಲಿ ಉಳ್ಕೊಳ್ಳೋದು, ಲಾಡ್ಜಿಂಗ್ ಬೇಕು, ರೆಸ್ಟೋರೆಂಟ್ ಬೇಕು, ಅನಂತರ ನಿಮಗೆ ಸಲೂನ್ ಬೇಕು, ವರ್ಲ್ಡ್ ಕ್ಲಾಸ್ ಎಲ್ಲನೂ.
ಹ್ಞೂ ಹೌದೌದು.
ನನಗೇನು ಇಲ್ಲಿ ಬೆಂಗಳೂರಲ್ಲಿ ಸಿಗುತ್ತೆ ಎಲ್ಲನೂ ಅಲ್ಲಿ ಸಿಗಬೇಕು. ಎಲ್ಲ ಕಂಪ್ನಿನೂ ಅಲ್ಲಿ ಅಯೋಧ್ಯದಲ್ಲೂ ಹೋಗಿ ಒಂದೊಂದು ಸ್ಟಾಲ್ ಹಾಕ್ತಾರೆ.
ಹ್ಞೂ
ಅದ್ರ ಜೊತೆಗೆ ಏನಂತಂದರೆ ಎಲ್ಲ ಮಠಗಳಿದ್ದಾವೆ.
ಹ್ಞೂ
ನೀವು ನೋಡಿ ತಿರುಪತಿಲಿ ನೋಡಿ ಯಾವ ಮಠಗಳದ್ದು ಒಂದೊಂದು ಶಾಖಾ ಮಠ ಅಲ್ಲಿರುತ್ತೆ.
ಹ್ಞೂ
ಸೊ ಅವ್ರು ಹೇಳ್ತಾರೆ, ನನಗೊಂದು ಜಾಗ ಕೊಡಿ ಸ್ವಾಮಿ, ನಮ್ಮದೊಂದು ಮಠ, ನಮ್ಮ ಇವ್ರು ಬಂದಾಗ ಇಲ್ಲಿ ಇರೋಕ್ಕೆ ಇದೊಂದು ಬೇಕು, ವ್ಯವಸ್ಥೆ ಮಾಡ್ಬೇಕು ನಾವು ಅಂತ ಹೋದಾಗ ಅಲ್ಲಿ ರಿಯಲ್ ಎಸ್ಟೇಟ್ ಬೂಮ್ ಆಗಿಬಿಡುತ್ತೆ.
ಹಾಂ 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 ಹಾಂ
ಆಮೇಲೆ ಎಲ್ಲ ಥರನೂ ಸೆಕ್ಟರ್ ಬೇಕಲ್ಲ, ಸ್ಟೀಲ್ ಬೇಕು, ಪೇಂಟ್ ಬೇಕು ನಿಮಗೆ, ಆಮೇಲೆ ಪ್ಲಂಬಿಂಗ್ ಏನೇನು ಮಾಡ್ತೀವಲ್ಲ ಇದಕ್ಕೆಲ್ಲ ಪೇಂಟ್ ಜೊತೆಗೆ ಫ್ಯಾನು, ಲೈಟು, ಬಲ್ಪು, ಎಲ್ಲ ಐಟಮು ನಿಮ್ಗೆ ಅಲ್ಲಿ ಸಿಗಬೇಕು.
ಹೌದೌದು. ಹಾಂ.
ಯಾಕಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಾಯಿದ್ರಿ, ಸಿಮೆಂಟು ಎಲ್ಲ.